ಫ್ರೆಂಡ್ಸ್, ಎಷ್ಟು ಹೆಮ್ಮೆಯಾಗಿ ಹಿಂಗೆ ರವಾ ಫಿಶ್ ಫ್ರೈ ಮತ್ತು masala fish fry ready. Hello friends, welcome to C cooking channel. ಇವತ್ತು ಈ ಚಳಿಗೆ, ಈ ವೆದರ್ಗೆ ಸ್ಪೈಸಿಯಾಗಿರೋ ಅಂಥ ಒಂದು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳೋದು ರವಾ ಫಿಶ್ ಫ್ರೈ ತೋರಿಸ್ತಾ ಇದ್ದೀನಿ. ಸೊ ರವಾ ಫಿಶ್ ಫಿಶ್ ಫ್ರೈ ಮಾಡಲಿಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ನಾನು ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಸೊ ಕಲರ್ ಬೇಕಾಗುತ್ತೆ, ಸೊ ಹಂಗಾಗ್ಬಿಟ್ಟು Kashmir chilli powder one and half spoon ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಒಂದು ಸ್ಪೂನು, ಮತ್ತು ಇನ್ನೊಂದು ಕಾಲು ಸ್ಪೂನ್ನ ಹಾಕ್ಕೊತೀನಿ. ಮತ್ತು ಒಂದು ಸ್ವಲ್ಪ ಕಾಲು ಸ್ಪೂನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಇನ್ನು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಚಳಿ ಇರೋದ್ರಿಂದ ಸ್ವಲ್ಪ ಸ್ಪೈಸಿಯಾಗಿ ಫಿಶ್ ಇದ್ದರೆ ಫ್ರೈ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗ್ಬಿಟ್ಟು ಪೆಪ್ಪರ್ ಹಾಕಿದ್ದೀನಿ. ಇವಾಗ ಲೆಮನ್ ಹಾಕ್ಕೊಳೋಣ. ಸೊ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಲೆಮನ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹುಳಿ ಇದ್ದಷ್ಟು ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಈ ಕ್ಲೈಮೇಟಲ್ಲಿ ಇಷ್ಟ ಆಗುತ್ತೆ. ನಿಮಗೆ ಲೆಮನ್ ಇಷ್ಟ ಆಗಲ್ಲ ಅಂದರೆ ನೀವು ಹುಣಸೆಹಣ್ಣಿನ ರಸನಾದ್ರೂ ಹಾಕ್ಕೊಬೋದು. ನಾನಿಲ್ಲಿ ಲೆಮನ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಯಾವುದು ಪ್ರಾಕ್ಟೀಸ್ ಇದೆ ಅದನ್ನು ಹಾಕ್ಕೊಳ್ಳಿ. ನಾನು ಫ್ರೈ ಮಾಡುವಾಗೆಲ್ಲ ಯೂಶ್ವಲಿ ಲೆಮನ್ನೇ ಹಾಕೋದು. ಮೀನು ಕರಿ ಮಾಡುವಾಗ ಮಾತ್ರ ಹುಣಸೆಹಣ್ಣು ಯೂಸ್ ಮಾಡ್ತೀನಿ. ಸೊ ಇವಾಗ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಫಿಶ್ ಆಲ್ರೆಡಿ ವಾಶ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸೊ ಫಿಶ್ಗೆ ಡೈರೆಕ್ಟಾಗಿ ಎಲ್ಲ ಮಸಾಲೆಗಳ್ನ ಹಾಕ್ಕೊಬೋದು, ಪೌಡ್ರೆಲ್ಲ. ನಾನಿಲ್ಲಿ ಪೇಸ್ಟ್ ಮಾಡೇ ಹಾಕಿ ಅದನ್ನು ಫಿಶ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀವು ಡೈರೆಕ್ಟಾಗಿ ಹಾಗೇ ಅದ್ರ ಮೇಲೇ ಹಾಕ್ಕೊಂಬಿಟ್ಟು ನಿಮಗೆ ಅದು ಪ್ರಾಕ್ಟೀಸ್ ಇದ್ದರೆ ಹಾಗೆ ಮಾಡ್ಬೋದು. ನಾನು ಅದನ್ನು ಮಾಡ್ತೇನೆ. ಸೊ ಇವತ್ತು ವೀಡಿಯೋ ಮಾಡೋಕ್ಕೋಸ್ಕರ ಮಸಾಲ ಪೇಸ್ಟ್ನ ಸಪ್ರೇಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಮಸಾಲ ಪೇಸ್ಟ್ ರೆಡಿ ಇದೆ. ಇವಾಗ ಇದರಲ್ಲಿ ಮೀನಲ್ಲಿ ಮೀನನ್ನೆಲ್ಲ ಡಿಪ್ ಮಾಡಿ ಸೊ ಮಸಾಲನೆಲ್ಲ ಹಚ್ಕೊಳ್ಳೋಣ. ತುಂಬಾ ಒಂದು ಚೆನ್ನಾಗಿರುತ್ತೆ. ಪೆಪ್ಪರು ಎಲ್ಲ ಹಾಕಿರೋದ್ರಿಂದ ಸ್ಪೈಸಿಯಾಗಿ, ಯಾರು ಸ್ಪೈಸಿ ಇಷ್ಟಪಡ್ತೀರೋ ಅವರಿಗೊಂದು ಸೂಪರಾಗಿರೋ ಅಂತಲೇ ಮೀನು ಫ್ರೈ ಅಂತ ಹೇಳ್ಬೋದು ಇದು. ಸೊ ಒಂದೊಂದಾಗಿ ಪ್ರತಿಯೊಂದು ಮೀನನ್ನು ಮಸಾಲೆ ಎಲ್ಲ ಹಚ್ಕೊಳ್ಳೋಣ. ಸೊ ಎಲ್ಲ ಮೀನುಗಳಿಗೂ ಮಸಾಲ ಹಚ್ಚಿದ್ದೀನಿ. ಇವಾಗ ಇದನ್ನು ಒಂದು ಹದಿನೈದು ನಿಮಿಷ ಅದು ಮಸಾಲದಲ್ಲಿ ಮೀನು ಚೆನ್ನಾಗಿ ನೆಂದ್ಕೊಳ್ಲಿಕ್ಕೆ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಹದ್ ಟೈಮ್ ಇಲ್ಲ ಅಂದರೆ ಕೊನೆ ಪಕ್ಷ ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇರಬೇಕು. ಕೊನೆ ಪಕ್ಷ ಒಂದು ಹತ್ತು ನಿಮಿಷನಾದ್ರೂ ನಾವು ಅದು ಸೆಟ್ ಆಗಲಿಕ್ಕೆ ಬಿಡಬೇಕಾಗತ್ತೆ.
ಸೊ ಇವಾಗ ಫಿಫ್ಟೀನ್ ಮಿನಿಟ್ಸ್ ನಾನು ಬಿಟ್ಟಿದ್ದೀನಿ. ಸೊ ಇವಾಗ ತೊಗೊಂಡ್ಬಿಟ್ಟು ಇಲ್ಲೊಂದು ಪ್ಯಾನ್ ಇಟ್ಕೊಂಡು ಪ್ಯಾನಲ್ಲಿ ಒಂದು ಫ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಆಯಿಲ್ ಬಿಸಿ ಆಗ್ತಾಯಿದೆ. ಇವಾಗ ಒಂದೊಂದಾಗಿ ಮಸಾಲೆ ಇರೋವಂಥ ಮೀನನ್ನು ಸೊ ರವೆ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಆ ರವಾದಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಸೊ ಇದು ರವಾ ಫ್ರೈ ಆಗಿರೋದ್ರಿಂದ ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು ಎಲ್ಲ ಹಾಕಿದ್ದೀವಿ. ತುಂಬ ಕ್ರಿಪ್ಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಈ ಒಂದು ಮೆಥಡಲ್ಲಿ ನೋಡಿ, ಫಸ್ಟ್ ಟೈಮ್ ಮಾಡೋರು ಯಾರು ಫಿಶ್ ಫ್ರೈ ಗೊತ್ತಿಲ್ಲ ಅನ್ನೋರು ಸಹ ಈಸಿಯಾಗಿ ಮಾಡ್ಕೊಬೋದು. ಸೊ ಇಲ್ಲಿ ರವೆನೂ ಎಲ್ಲ ಕಡೆ ಫಿಲ್ ಮಾಡಿಕೊಂಡು ಡಿಪ್ ಮಾಡಿ ರವೆಯಲ್ಲಿ. ಇವಾಗ ನೋಡಿ ಕರೆಕ್ಟಾಗಿ ಎಲ್ಲ ಕಡೆ ರವೆ ಇದೆ. ಸೊ ಈ ಟೈಮಲ್ಲಿ ನಾನು ಎಣ್ಣೆಯಲ್ಲಿ ಫಿಶ್ನ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಪ್ಯಾನಲ್ಲಿ ಎಷ್ಟು ಹಿಡ್ಸುತ್ತೋ ಹಾಗೆ ಹಾಕೊಬೋದು. ನಾನು ಇದು ದೊಡ್ಡ ಪೀಸ್ ಇರೋದ್ರಿಂದ ಎರಡೆರಡೆ ಹಾಕ್ತಾಯಿದ್ದೀನಿ, ಇದು ಎರಡಕ್ಕೆ ಆಗೋದು ಕರೆಕ್ಟಾಗಿ. ಸೊ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ನಾನು ಅದನ್ನು ಟರ್ನ್ ಮಾಡಬಲ್ಲ. ಸೊ ಒಂದು ಎರಡು ನಿಮಿಷ ಅದು ಹಾಗೆ ಫ್ರೈ ಆಗಬೇಕು. ಒಂದು ಸೈಡ್ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಮತ್ತೆ ತಿರುಗಿಸ್ಬಿಟ್ಟು ಬೇಯಿಸ್ಕೊಬೇಕಾಗುತ್ತೆ. ಸೊ ಇವಾಗ ಒಂದು ಕಡೆಗೆ ಬೆಂದಿದೆ, ಆಪೋಸಿಟ್ ಸೈಡನ್ನೇ ಬೇಯಿಸ್ಕೊಳ್ಳೋಣ. ಇದು ಆ್ಯಕ್ಚುಲಿ ಮಸಾಲ ಇರೋದ್ರಿಂದ ರವೆ ಹಾಕ್ದಲೇ ಫ್ರೈ ಮಾಡ್ಕೊಬೋದು. ಜಸ್ಟ್ ಆ ರೆಡ್ ಮಸಾಲದಲ್ಲೇ ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಸ್ವಲ್ಪ ರವಾ ಫ್ರೈ ಕೇಳಿದರು, ಹಂಗಾಗ್ಬಿಟ್ಟು ನಾನು ಇದು ರವಾ ಫ್ರೈನೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಫ್ರೈ ಆಗಿದೆ, ಈ ಪ್ಲೇಟಲ್ಲಿ ಸರ್ವ್ ಮಾಡೋಣ. ಸೊ ನೆಕ್ಸ್ಟ್ ಇರೋ ಎಲ್ಲ ಮೀನುಗಳನ್ನೂ ಇದೇ ಥರ ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ಮಕ್ಕಳಿಗೆ ಇಷ್ಟ ಅಂತ ಸ್ವಲ್ಪ ರವಾ ಫ್ರೈ ಮಾಡಿದ್ದೀನಿ. ಸೊ ನಮಗೆಲ್ಲ ಇನ್ನು ಸ್ವಲ್ಪ ಹಾಗೆಯೇ ಮಸಾಲ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಎಲ್ಲ ಮಸಾಲ ಹಾಕ್ಬಿಟ್ಟು ಆಯಿಲಲ್ಲಿ ಹಾಗೆ ಫ್ರೈ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಚಿಕ್ಕದಿದೆ, ಸೊ ಹಂಗಾಗ್ಬಿಟ್ಟು ಮೂರು ಪೀಸನ್ನು ಹಾಕಿದ್ದೀನಿ. ಇವಾಗ ಕಮ್ಮಿ ಉರಿಯಲ್ಲಿ ಒಂದು ಸೈಡ್ ಫಸ್ಟು ಸೇಮ್ ಅದೇ ಥರನೇ ಒಂದೆರಡು ನಿಮಿಷ ಫ್ರೈ ಆಗಲಿ. ಸೇಮ್ ಅದೇ ಪ್ಯಾನಲ್ಲಿ ಮಿಕ್ಕಿರೋ ಎಣ್ಣೆಯಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಸೊ ಬೇಕಂದರೆ ಇದ್ರ ಜೊತೆಗೆ ಗ್ರೀನ್ ಚಿಲ್ಲಿನೂ ಹಾಕೊಬೋದು. ಸೊ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಜಸ್ಟ್ ಕರ್ಬೇವಿನ ಸೊಪ್ಪು ಅಷ್ಟೇ ಫ್ರೈ ಮಾಡಿಕೊಂಡು ಇವಾಗ ರೆಡಿಯಾಗಿರೋ ಅಂಥ ಫಿಶ್ ಫ್ರೈ ಜೊತೆಗೆ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಸ್ಪೈಸಿ ಚಿಕನ್ ಸ್ಪೈಸಿ ಆಗಿರೋ ಚಿಕನ್ ಟೇಸ್ಟ್ ಮಾಡ್ತಾ ಇರ್ತಾರೆ, ಇದೇ ಥರ ಒಂದು ಫಿಶ್ ಫ್ರೈನ ಒಂದು ಟೇಸ್ಟ್ ಮಾಡಿ, ಅಮೇಝಿಂಗ್ ಟೇಸ್ಟು, ತುಂಬ ಇಷ್ಟಪಟ್ಟು ತಿಂತೀರ. ಆ ರವೆ ಮತ್ತು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಕ್ರಿಪ್ಸಿನೆಸ್ ಜಾಸ್ತಿ ಇರುತ್ತೆ ನೋಡಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಹೆಮ್ಮೆಯಾಗಿ ಹಿಂಗೆ ರವಾ ಫಿಶ್ ಫ್ರೈ ಮತ್ತು ಮಸಾಲ ಫಿಶ್ ಫ್ರೈ ರೆಡಿಯಾಗಿದೆ ಅಂತ. ಈಸಿ ತುಂಬಾ. ಇವಾಗ ನೋಡಿ ಎಷ್ಟು ಹೆಮ್ಮೆಯಾಗಿ ಕಾಣಿಸ್ತಾ ಇದೆ. ಇವಾಗ ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್ ಹೇಗಾಗಿದೆ ಅಂತ. ವಾವ್, ಎಷ್ಟು ಚೆನ್ನಾಗಿ ಕಂಪ್ಲೀಟಾಗಿ ಫಿಶ್ಶು ಬಾಯ್ಲ್ ಆಗಿದೆ ಅಂದರೆ, ಇವಾಗ ಈ ಥರ ಇಟ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಹಿಂಗೆ ತಿಂತಾ ಇದ್ದರೆ ವಾ, ತುಂಬಾ ಚೆನ್ನಾಗಿದೆ ಟೇಸ್ಟು. ಒಂದ್ಸರಿ ಈ ಥರ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಬೇರೆ ಅದರ್ ವೀಡಿಯೋಸ್ಗೋಸ್ಕರ ಸಿಹಿ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನ್
ಬೆಲ್ ಬಟನ್ ಹೇಳಿ.
ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you, bye bye. ನೋಡಿದ್ರಲ್ಲ, ಎಮ್ಮೆಯಾಗಿರೋದು ಫಿಶ್ ಫ್ರೈ ಸೂಪರಾಗಿ ರೆಡಿಯಾಗಿದೆ. Thank you all.